ಮಿತ್ರರೇ ನಮಸ್ಕಾರ. ಇತ್ತೀಚೆಗೆ ಅಮೆರಿಕ ಬೇರೆ ಬೇರೆ ಸಣ್ಣ ಪುಟ್ಟ ದೇಶಗಳಲ್ಲಿರ್ತಕ್ಕಂಥ ಅಪಾರ ಸಂಪತ್ತನ್ನ ದೋಚೋದಿಕ್ಕೋಸ್ಕರವೇ ಆ ದೇಶಗಳನ್ನ ಕಬ್ಜಾ ಮಾಡುವಂತಹ ಪ್ರಯತ್ನ ಮಾಡ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ವೆನಿಜುಲಾವನ್ನ ತನ್ನ ವಶಕ್ಕೆ ತಗೊಂಡಿದೆ. ಅಲ್ಲಿನ ಆಯಿಲ್ ಟ್ಯಾಂಕರ್ಗಳನ್ನ, ಆಯಿಲ್ ನಿಕ್ಷೇಪಗಳನ್ನ ತನ್ನ ವಶಕ್ಕೆ ತಗೊಂಡು ತೈಲ ಏರಿಕೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಸೊ ಅದೇ ರೀತಿಯಾಗಿ ಬೇರೆ ಬೇರೆ ದೇಶಗಳ ಮೇಲೆ ಬಹಳಷ್ಟು ಕಠಿಣ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ. ಸೊ ಇದೆಲ್ಲದರ ನಡುವೆ ಇಲ್ಲೊಂದು ದೇಶ ಇದೆ. ಆ ದೇಶದವರು ನೇರವಾಗಿ ಅಮೆರಿಕವನ್ನ ಎಚ್ಚರಿಸ್ತಾ ಇದ್ದಾರೆ. ಗಡಿ ದಾಟಿ ಬಂದ್ರೆ ಗುಂಡು ಹಾರಿಸ್ತೀವಿ ಅಂತ ಅಮೆರಿಕವನ್ನ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಯಾಕೆ ಈ ವಿಷಯ ಈಗ ಪ್ರಸ್ತುತ ಆಗ್ತಾ ಇದೆ ಅನ್ನುವಂಥದ್ದನ್ನ ಕುರಿತು ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ ಅಚ್ಚರಿಯ ಮಾಹಿತಿಗಾಗಿ ಬೆಲ್ ಐಕನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಗೆಳೆಯರೆ, ಗ್ರೀನ್ಲ್ಯಾಂಡ್ಗೆ ಸಂಬಂಧಿಸಿದಂತಹ ಡೆನ್ಮಾರ್ಕ್ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಕಠಿಣವಾದಂತಹ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಅಮೆರಿಕ ಗ್ರೀನ್ಲ್ಯಾಂಡ್ ಮೇಲೆ ಆಕ್ರಮಣ ಮಾಡಿದ್ರೆ ಅದರ ಪಡೆಗಳು ಮೊದಲು ಗುಂಡು ಹಾರಿಸಿ ನಂತರ ಪ್ರಶ್ನೆ ಕೇಳಬೇಕಾಗತ್ತೆ ಅನ್ನುವಂಥದ್ದನ್ನ ಡ್ಯಾನಿಶ್ ರಕ್ಷಣಾ ಸಚಿವಾಲಯ ನೇರವಾಗಿ ಎಚ್ಚರಿಕೆಯನ್ನ ನೀಡ್ತಾ ಇದೆ. ಈ ಮಾತಿನ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಅನುಮತಿ ಅಥವಾ ಆದೇಶಗಳಿಗಾಗಿ ಕಾಯ್ದೆ ತಕ್ಷಣವೇ ಪ್ರತೀಕಾರವನ್ನ ತೀರಿಸ್ಕೊಳ್ತೇವೆ ಅಂತ ಡೆನ್ಮಾರ್ಕಿನ ರಕ್ಷಣಾ ಸಚಿವಾಲಯ ಹೇಳ್ತಾ ಇದೆ. ಸಾವಿರದ ಒಂಬೈನೂರ ಐವತ್ತೆರಡರ ಈ ಆದೇಶ ಇನ್ನೂ ಜಾರಿಗೆಯಲ್ಲಿದೆ ಅಂತ ಅವ್ರು ಹೇಳ್ತಾರೆ. ಜೊತೆಗೆ ಯಾವುದೇ ಸಂಭಾವ್ಯ ದಾಳಿ ಇದ್ದಾಗ್ಲೂ ಕೂಡ ತಕ್ಷಣವೇ ಪ್ರತಿಕ್ರಿಯೆಯನ್ನ ನೀಡುವಂತಹ ಉದ್ದೇಶದಿಂದ ಈ ರೀತಿ ಡ್ಯಾನಿಶ್ ರಕ್ಷಣಾ ಸಚಿವಾಲಯ ಸ್ಪಷ್ಟವಾಗಿ ಅವರ ನಿರ್ಧಾರವನ್ನ ಹೇಳ್ತಾ ಇದೆ. ನಿಯಮದ ಪ್ರಕಾರ ಡ್ಯಾನಿಶ್ ನೇತೃತ್ವದ ಪಡೆಗಳು ಮೇಲಿಂದ ಆದೇಶಕ್ಕಾಗಿ ಕಾಯಬಾರದು, ಆದರೆ ದಾಳಿಯ ಸಂದರ್ಭದಲ್ಲಿ ತಕ್ಷಣವೇ ಯುದ್ಧದಲ್ಲಿ ತೊಡ್ಕೋಬೇಕು ಅನ್ನುವಂಥದ್ದು ಸಚಿವಾಲಯ ಹೇಳ್ತಾ ಇದೆ. ಈ ಎಚ್ಚರಿಕೆ ಯುರೋಪಿಯನ್ ರಾಷ್ಟ್ರಗಳಲ್ಲಿ ಕಳವಳವನ್ನ ಹುಟ್ಟಾಕ್ತಾ ಇದೆ. ಗೆಳೆಯರೆ, ಫ್ರಾನ್ಸ್, ಜರ್ಮನಿ ಮತ್ತು ಇತರೆ ನ್ಯಾಟೋ ಸದಸ್ಯರು ಗ್ರೀನ್ಲ್ಯಾಂಡ್ನ ಸಾರ್ವಭೌಮತ್ವವನ್ನ ಬೆಂಬಲಿಸ್ತಾ ಇದೆ ಮತ್ತು ಪರಿಸ್ಥಿತಿಯನ್ನ ತಗ್ಗಿಸೋದಕ್ಕೆ ಅಮೆರಿಕವನ್ನ ಒತ್ತಾಯಿಸ್ತಾ ಇದೆ. ಡೆನ್ಮಾರ್ಕ್ ಮತ್ತು ಗ್ರೀನ್ಲ್ಯಾಂಡ್ ಸಾಮ್ರಾಜ್ಯ ನ್ಯಾಟೋದ ಭಾಗವಾಗಿದೆ. ಇದರ ಪರಿಣಾಮವಾಗಿ ಅವು ಮೈತ್ರಿಕೂಟದ ಭದ್ರತೆಯನ್ನ ಖಾತ್ರಿಪಡಿಸಿಕೊಳ್ಳುವಂತಹ ಅಡಿಯಲ್ಲಿ ಬರ್ತಾವೆ. ಹಾಗಾಗಿ ನ್ಯಾಟೋ ಮತ್ತು ಅದರ ಮಿತ್ರ ದೇಶಗಳು ಅಮೆರಿಕದ ವಿರುದ್ಧ ಕಠಿಣವಾದ ಕ್ರಮವನ್ನ ತೆಗೆದುಕೊಳ್ಳಬಹುದು ಅನ್ನುವಂಥದ್ದು ಇದರ ಅರ್ಥವಾಗಿರುತ್ತೆ. ಮಿತ್ರರೇ, ಮುಂದಿನ ವಾರ ಡೆನ್ಮಾರ್ಕ್ ಮತ್ತು ಗ್ರೀನ್ಲ್ಯಾಂಡ್ನ ಅಧಿಕಾರಿಗಳನ್ನ ಭೇಟಿ ಮಾಡೋದಕ್ಕೆ ಯೋಜನೆ ಮಾಡಿರೋದಾಗಿ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಹೇಳ್ತಾ ಇದ್ದಾರೆ. ವಾಲ್ ಸ್ಟ್ರೀಟ್ ಜರ್ನಲ್ನ ವರದಿಯ ಪ್ರಕಾರ ಟ್ರಂಪ್ ಮಿಲಿಟರಿ ಬಲವನ್ನ ಬಳಸೋದಲ್ಲ, ಅದರ ಹೊರತಾಗಿ ದ್ವೀಪವನ್ನ ಖರೀದಿ ಮಾಡೋದಕ್ಕೆ ಬಯಸ್ತಾ ಇದ್ದಾರೆ ಅಂತ ಅವರು ಸ್ಪಷ್ಟಪಡಿಸ್ತಾ ಇದ್ದಾರೆ.
ಇದರ ಮಧ್ಯದಲ್ಲಿ ಡೆನ್ಮಾರ್ಕ್ ಅಮೆರಿಕದ ಅಧಿಕಾರಿಗಳೊಂದಿಗೆ ಸಭೆಯನ್ನ ಸ್ವಾಗತ ಮಾಡಿದೆ ಮತ್ತು ಇದನ್ನು ಪ್ರಮುಖ ಚರ್ಚೆ ಅಂತ ಅವರು ಭಾವಿಸ್ತಾ ಇದ್ದಾರೆ. ಸೊ ಸಭೆಗೆ ನಿರ್ಧಾರ ಮಾಡ್ಕೊಂಡು ಬರೋದೇ ಆದ್ರೆ ನಾವು ಯಾವಾಗಲೂ ಕೂಡ welcome ಕೊಡ್ತೀವಿ ಅಂತ ಡೆನ್ಮಾರ್ಕ್ ಹೇಳ್ತಾ ಇದೆ. ಗೆಳೆಯರೆ, ಗ್ರೀನ್ಲ್ಯಾಂಡ್ ವಿಷಯವಾಗಿ ಯಾಕೆ ಅಮೆರಿಕ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇದೆ ಅಂತ ಹೇಳಿದ್ರೆ, ಅಮೆರಿಕದ ರಕ್ಷಣಾ ಭದ್ರತೆಯ ಆದ್ಯತೆಯಾಗಿ ಗ್ರೀನ್ಲ್ಯಾಂಡ್ ಅನ್ನ ಭಾವಿಸ್ತಾ ಇದೆ. ಜೊತೆಗೆ ಆರ್ಕಟಿಕ್ ಪ್ರದೇಶದಲ್ಲಿ ಅಮೆರಿಕದ ವಿರೋಧಿಗಳನ್ನ ತಡೆಯೋದು ಅವರ ಮಹತ್ವದ ಉದ್ದೇಶವಾಗಿದೆ ಅನ್ನುವಂಥದ್ದನ್ನ ನೇರವಾಗಿ ಟ್ರಂಪ್ ರವರೇ ಸ್ಪಷ್ಟಪಡಿಸ್ತಾ ಇದ್ದಾರೆ. ಪ್ರಮುಖವಾಗಿರ್ತಕ್ಕಂಥ ವಿದೇಶಾಂಗ ನೀತಿಯನ್ನ ಗುರಿಯಾಗಿಸಿಕೊಂಡು ಅಧ್ಯಕ್ಷರು ಮತ್ತು ಅವರ ತಂಡ ಹಲವಾರು ಆಯ್ಕೆಗಳ ಬಗ್ಗೆ ಚರ್ಚೆ ಮಾಡಲಿದ್ದಾರೆ. ಮತ್ತು ಸಹಜವಾಗಿಯೇ ಅಮೆರಿಕ ಮಿಲಿಟರಿಯನ್ನ ಬಳಸೋದು ಯಾವಾಗಲೂ ಕೂಡ ಕಮಾಂಡರ್ ಇನ್ ಚೀಫ್ಗೆ ಲಭ್ಯವಿರುವಂತಹ ಆಯ್ಕೆ ಆಗಿದೆ ಅನ್ನುವಂಥದ್ದನ್ನ ಶ್ವೇತಭವನದ ಪತ್ರಿಕಾ ಕಾರ್ಯದರ್ಶಿ ಕೆರೋಲಿಯನ್ ಲೆವಿಟ್ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ನೇರವಾಗಿ ಗ್ರೀನ್ಲ್ಯಾಂಡ್ ಮೇಲೆ ನಾವು ಯುದ್ಧಕ್ಕೆ ಬರ್ತಾ ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಗ್ರೀನ್ಲ್ಯಾಂಡ್ ವಿಷಯವಾಗಿ ಕೆಲವೊಂದಿಷ್ಟು ಮಹತ್ವದ ತೀರ್ಮಾನಗಳನ್ನ ತಗೊಳ್ಳೋದಕ್ಕೆ ಅಮೆರಿಕದ ಅಧ್ಯಕ್ಷರು ಬರ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅವರು ಹೇಳ್ತಾ ಇದ್ದಾರೆ. ಸೊ ಗ್ರೀನ್ಲ್ಯಾಂಡ್ ವಿಷಯವಾಗಿ ಅಮೆರಿಕದ ಅಧ್ಯಕ್ಷ ಯಾವ ರೀತಿಯ ತೀರ್ಮಾನಗಳನ್ನ ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವು ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗಿದೆ. ಅಮೆರಿಕ ಅಧ್ಯಕ್ಷರ ಈ ತೀರ್ಮಾನ ಮತ್ತು ಇದಕ್ಕೆ ಪ್ರತಿಕ್ರಿಯೆಯಾಗಿ ಡೆನ್ಮಾರ್ಕ್ ನೀಡಿರತಕ್ಕಂತಹ ಎಚ್ಚರಿಕೆ ಕುರಿತು ನಿಮ್ಗೆ ಅನ್ಸುತ್ತೆ ಅನ್ನುವಂಥದ್ದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.